ಸರ್ಕಾರಿ ನೌಕರರ ದಿನಾಚರಣೆ ಕಾರ್ಯಕ್ರಮ ಜನಸ್ನೇಹಿ ಆಡಳಿತ ನೀಡುವಂತೆ ಸೂಚನೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಯಾದಗಿರಿಯಲ್ಲಿಂದು ಹಮ್ಮಿಕೊಂಡಿದ್ದ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಬಿ ಸುಶೀಲಾ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ವಿವಿಧ ಇಲಾಖೆಯ ಸರ್ಕಾರಿ ನೌಕರರಿಗೆ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪೃಥ್ವಿಕ್ ಶಂಕರ್, ಅಪರ ಜಿಲ್ಲಾಧಿಕಾರಿ ಶರಣ್ ಬಸಪ್ಪ ಕೊಟ್ಟೆಪ್ಪಗೋಳ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರಾಯಪ್ಪ ಜಿ ಹುಡೇದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾಕ್ಟರ್ ಬಿ ಸುಶೀಲಾ ಮಾತನಾಡಿ, ಸರ್ಕಾರಿ ನೌಕರರು ಸಾರ್ವಜನಿಕರ ಕುಂದುಕೊರತೆಗಳನ್ನು ತ್ವರಿತವಾಗಿ ಇತ್ಯರ್ಥಗೊಳಿಸುವ ಮೂಲಕ ಜನಸ್ನೇಹಿ ಆಡಳಿತ ನೀಡಲು ಸಾಧ್ಯ ಎಂದು ಹೇಳಿದರು. ಪೃಥ್ವಿಕ್ ಶಂಕರ್ ಮಾತನಾಡಿ, ಸರ್ಕಾರಿ ನೌಕರರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿದಾಗ ನಾಗರಿಕರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯ ಎಂದು ತಿಳಿಸಿದರು.
ಯಾದಗಿರಿ ಜಿಲ್ಲಾಡಳಿತ ಮತ್ತು ವಿವಿಧ ಇಲಾಖೆಗಳಲ್ಲಿ ರಾಯಪ್ಪಗೌಡ ಹುಡೇದ್ ಮಹೇಶ್ ಕುಮಾರ್ ಅವರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದ. ಪ್ರಶಸ್ತಿ ಸ್ವೀಕರಿಸಿದ್ದೇನೆ ಅಂತ ಹೇಳಬಾರದು. ಈ ಕಾರ್ಯಕ್ರಮ ಸ್ವೀಕರಿಸಿ ತೆರಳಬೇಕು, ಯಾರು ಇಲ್ಲಿಂದ ಹೋಗೋದು. ಇನ್ನೊಮ್ಮೆ ಮಾಹಿತಿ ಮತ್ತೊಂದಿಲ್ಲ ಅಂತ ವಾಹನ ಚಾಲನೆ.
ಅಂತ ಪರಿಶೀಲನೆ ಮಾಡ್ಕೊಳ್ತಾ ಇರಬೇಕು. ಸೊ ನಾವು ಮಾದರಿ ಆಗೋದು ಒಂದೇ ಅಲ್ಲ, ನಮ್ಮ ಜೊತೆಗೆ ಕೆಲಸ ಮಾಡುವವ್ರಿಗೂ ಸಹ ನಾವು ನೋಡಿ ಕಲಿಯುವಂತ ಸ್ಥಿತಿಗೆ ಎದಗಿದಾಗ ಮಾತ್ರನೇ ಇವತ್ತೇನು ಪ್ರಶಸ್ತಿ ತಗೊಳ್ತೀವ, ಮುಂದೆ ಪ್ರಶಸ್ತಿ ತಗೊಳ್ಳುವವರು ಯಾರಿದ್ದಾರೆ, ಆದಾಗ ಮಾತ್ರ ಈ ಪ್ರಶಸ್ತಿಗೆ ನಿಜವಾದಂತ ಒಂದು ಗೌರವ ಸಿಗುತ್ತೆ.
ಆಕ್ಚುಲಿ ಬ್ಯಾಕ್ಲಾಗ್ ಇತ್ತು, ಎಲ್ಲದನ್ನು ಇವತ್ತು ಪ್ರಶಸ್ತಿ ಪ್ರದಾನ ಆಗಿದೆ. ಸೊ ಯಾರ್ಯಾರು ಪುರಸ್ಕೃತರಿದ್ದಾರೆ ಅವರಿಗೆ ಅಭಿನಂದನೆಗಳು. ಹಾಗೂ ಅವರನ್ನು ನೋಡಿ ಆಕ್ಚುಲಿ ಬೇರೆಯವರು ಎಲ್ಲರೂ ಪ್ರೋತ್ಸಾಹ ತಗೊಂಡು ನಮ್ಮ ಒಂದು ಸ್ವಲ್ಪ ಸಣ್ಣ ಪಾತ್ರ ಏನಿರುತ್ತೆ ಸರಿಯಾಗಿ ಮಾಡಿದ್ರೆ ನಾವು ನಿಜವಾಗ್ಲೂ ಈ ಸರ್ಕಾರದ ಕೆಲಸ ಏನು ದೇವರ ಕೆಲಸ ಅಂತ ಹೇಳ್ತೀವಿ, ಅದನ್ನ ಸರಿಯಾಗಿ ಮಾಡಿದ ಹಾಗೆ ಆಗುತ್ತೆ.